ಚೆನ್ನಾಗಿದೆ ಹೆಸರು ನಿಂದು ಎಸ್ ಎಷ್ಟನೇ ಕ್ಲಾಸ್ ನೀನು ಸೆವೆನ್ ಸರ್ ಸೆವೆನ್ ಎಸ್ ಎಲ್ಲಿ ಆಡ್ವಿ ಸಮಪರ್ಸ್ ವಿನೈಚಿ ಕಟ್ಟಿ ಗದಗ ಗದಗನಲ್ಲಿ ಎಸ್ ಮಠ ಇದೆಯಲ್ಲ ಅಲ್ಲ ಹಾ ಹೋಗಿದ್ದೀಯ ಯಾವಾಗ ಹೌದಾ ಹಾ ಅಲ್ಲಿ ಹೋಗಿ ಸ್ವಾಮೀಜಿ ಆಶೀರ್ವಾದ ಎಲ್ಲ ತೋತೀಯ ಹಾ ನಂತರ ಪಂಚಾಕ್ಷರ ಗವಾಯಿಗಳದ್ದು ಅಲ್ಲಿ ಒಂದು ಅಂತ ಇನ್ಸ್ಟಿಟ್ಯೂಷನ್ ಏನೋ ಇರುತ್ತೆ ಇರಲ್ಲ ವೀರನಾರಾಯಣ ಗದುಗಿನ ವೀರನಾರಾಯಣ ಟೆಂಪಲ್ ಇದೆಯಾ ಹ್ಮ್ ಸೆವೆಂಥ ಸೆವೆಂತ್ ಒಂದು ಒಂದು ಒಳ್ಳೆ ಕನ್ನಡದ ಪದ್ಯ ಹೇಳ್ಬಿಡು ನಿಮ್ ನಲ್ಲಿ ಟೀಚರ್ ಯಾವ್ದು ಹೇಳ್ಕೊಟ್ಟಾರೆ ಸಿಕ್ಸ್ತ್ ಪಾಸ್ ಆಗಿ ಸೆವೆಂತ್ ಸರ್ ಸಿಕ್ಸ್ ಹೇಳು ಹೇಳು ನಿಂಗೆ ಯಾವ್ದು ಲೈಕ್ ಆಗತ್ತೆ ಒಳ್ಳೆ ಪದ್ಯ ಹೇಳ್ಬಿಡು ನಿನ್ನೆಲ್ಲ ನಮ್ಮ ಮಕ್ಕಳೆಲ್ಲ ನೋಡ್ತಿರ್ತಾರೆ ಈಗ ಎಷ್ಟು ಚೆನ್ನಾಗಿ ಹೇಳ್ತಾ ಇದ್ದಾನೆ ಅಂತ ತುಂಬಾ ಜನರಿಗೆ ಇನ್ಸ್ಪಿರೇಷನ್ ಆಗತ್ತೆ ಹೇಳಿ ನೀನ ಹೇಳು ಅವ್ರೇನ್ಗೆ ಅತ್ ನೋಡಕ್ ಹೋಗ್ಬೇಡ ಬರಲ್ಲ ಒಂದು ಬರಲ್ವ ಇಂಗ್ಲಿಷ್ ಪದ್ಯ ಬರುತ್ತಾಂ ಬರ್ತದ ಹೌದಾ ಬರ್ತದೆ ಎಲ್ಲ ಹೆದರ್ತಾ ಇದೀಯ ನೀನು ಹೌದಾ ಹೆಜಿಟೇಷನ್ ಇದೆಯಾ ಹೆಜಿಟೇಷನ್ ನನ್ನಸ್ ಎದರಬರ್ದ ಎದರಬರ್ದ ನಾವ್ ಪ್ರೀತಿದಿಂದ ಮಾತಾಡ್ತಾ ಇಲ್ವಾ ರಾಜಕೀಯ ಪಟಕ ಬರ ರಾಜಕೀಯನ ಪಟಕ ಬರಟ್ಸ್ ಅ ಕ್ಯಾಪಿಎಸ್ ದಿ ಸಿಚುಯೇಷನ್ ಮೇ ನಾಟ್ ಈಸ್ ಮರಟ್ ಅನ್ ದೇರ್ ಮಟ್ ಬಿ ಎನಿ ಈಸಿಂಗ್ ಆಫ್ ದಿ ಸಿಚುಯೇಷನ್ ಇನ್ 썸 ಕೋರ್ಟ್ಸ್ ದೇರ್ ಹಸ್ ಬೀನ್ ಅ ಲಿಟಲ್ ಸ್ಕಫಲ್ ಆಲ್ಸೋ ಫೋ ವಿ जस्ट वांटेड ಟು ಅವರ್ ರಾಮಂತ್ರ ಫಾಲೋ ಮಾಡಬೇಕಾಗುತ್ತದೆ ನಮ್ದು ಅಸೋಸಿಯೇಷನ್ ತಾಯಿ ಒಂದ್ ಮಾತು ಹೇಳಿದ್ದಾರೆ ಅದಕ್ಕೆ ಹೇಗೆ ಹೋದ್ರೆ ನಮ್ಗೂ ಸ್ವಲ್ಪ ಕಷ್ಟ ಆಗ್ತದೆ ಮಗು ಬದೀತಪ್ಪ ನಾವು ಮಗು ಪ್ರಶ್ನೆ ಕೇಳ್ತಾ ಇದ್ವಿ ಜಡ್ಜ್ ಗಳ ಬಗ್ಗೆ ಲಾಯರ್ ಗಳ ಬಗ್ಗೆ ಏನು ಒಪಿನಿಯನ್ ಇದೆ ಅಂತ ತಿಳ್ಕೊಬೇಕಲ್ಲ ಅಲ್ವಾ ನಮ್ ಕೋರ್ಟ್ ಸಿಸ್ಟಮ್ ಹೆಂಗ್ ಕೆಲಸ ಮಾಡ್ತದೆ ನಮ್ ಕೋರ್ಟ್ ಗಳಿಂದ ಎಷ್ಟೆಲ್ಲ ಸಮಾಜಕ್ಕ ಉಪಯೋಗ ಆಗಿದೆ ಜಸ್ಟ್ ತಿಳ್ಕೋಬೇಕು ಮತ್ತೀಗ ನಾವ್ ಎದ್ದೆಂಕು ಹೋಗ್ಲಿಕ್ ಬರಲ್ವಾ ಇಮಿಡಿಯೇಟ್ಲಿ ನೀವು ಕೋಆಪರೇಟ್ ಮಾಡ್ಲಿಲ್ಲ ಅಂದ್ರೆ ನಾವ್ ಎದ್ದು ಹೋಗ್ಲಿಕ್ ಬರ್ತದ ನಾವು ಕೂತು ಬೇಕಾಗ್ತದೆ ಯಾರೋ ಒಬ್ರು ಬಂದ್ರಪ್ಪ ನಾವ್ ಬಂದಾಗ ನೀವು ಇರ್ಲಿಲ್ಲ ಅಂತ ಹೇಳಿ ಏನ್ ಮಾಡ್ ನಾವು ಅಲ್ವಾ ಏನೋ ಒಂದ ಶಾಂತತೆಯನ್ನು ಕಾಪಾಡ್ಕೊಳ್ಳೋದು ತುಂಬಾ ಒಳ್ಳೇದು ಲಾರ್ಡ್ಶಿಪ್ ಪರ್ಮಿಷನ್ ಮೆಲಾಟ್ ವಿಲ್ ಇಫ್ ಯು ಮೆ ಟೇಕ್ ಲೀವ್ ಮೆಲಾಟ್ ವಿಚ್ ಯುರ್ ಲಾರ್ಡ್ಶಿಪ್ ಪರ್ಮಿಷನ್ ಆಯ್ತು ಹೋಗ್ಲಿಕ್ಕೆ ಮತ್ತೆ ಏನ್ ಮಾಡ್ಲಿಕ್ಕೆ ಬರ್ತಾ ನಾವೇನ್ ಮಾಡಿದ್ವಿ ಯಾರೇ ಬಂದ್ರು ನಾವು ಕೇಸನ್ ನಡೆಸ್ತಿದ್ವಿ ಅಲ್ವಾ ಏನೋ ಒಂದ್ ಹಿರಿಯರು ಒಂದೇನೋ ಒಂದ್ ಡಿಶ್ ಅನ್ ತೊಗೊಂಡಿರ್ತಾರೆ ಏನೋ ಒಂದು ಕಾರಣ ಇರ್ತದೆ ಏನೋ ಒಂದ್ ತೊಂದಿರ್ತಾರೆ ನೀವು ಅಷ್ಟು ಹಿಂಗ್ ಹೊರಗೆ ಹೋಗ್ಬಿಟ್ರೆ ಹಿಂಗ್ ಮಾಡ್ಬೇಕು ಪಾಪ ಜಿಟಿಗಂಡ್ಸ್ ಎಲ್ಲ ತೊಂದ್ರೆನೂ ಆಗ್ತದೆ ಅಲ್ವಾ ಬೇರೆ ಬೇರೆ ಊರಿಂದ ಬಂದಿರ್ತಾರೆ ಲಿಟ್ ಗಂಡಸು ಇದಕ್ಕೆ ತೊಂದರೆ ಆಗ್ತಿರೋವ್ರೆ ನಾವು ಒಂದ್ ಸ್ವಲ್ಪ ಇದ್ರಾಗ ನಿಂತ್ಕೊಳ್ಳಿಲ್ಲ ನಮ್ಗೂ ಕಷ್ಟ ಆಗುತ್ತೆ ಅಲ್ಟಿಮೇಟ್ಲಿ ಲಿಟಿಗಂಡ್ಸ್ ಆದ್ರೆ ಸಪರ ಸರ್ ಲಿಟಿಗಂಡ್ ಸಪರ ನಾಲ್ಕ್ ಗಂಟೆ ಕೆಲಸ ಜಾಸ್ತಿ ಮಾಡ್ಬಿಟ್ ಅಲ್ಲ ಇವತ್ತೊಂದಿನ ನಮ್ಮ ನಮ್ ಕಡೆ ಈ ಲಿಟಿಗಂಡ್ಸು ಒಂದ್ ನಿಮಿಷ ಒಂದ್ ನಿಮಿಷ ನಿಮಿಷ ಕೋರ್ಟ್ ಹೋಗ್ಬೇಕು ಅಂತಂದ್ರೆ ಬೆಳಗ್ಗೆ ಎದ್ದು ಎಷ್ಟು ಸಿಸ್ಟಮೆಟಿಕ್ ಆಗಿ ಇದ್ ಮಾಡಿ ಒಳ್ಳೆ ಖುಷಿಯಿಂದ ಬರುತ್ತಾರೆ ಉತ್ತರ ಕರ್ನಾಟಕದಲ್ಲಿ ಯಾರು ಚಪ್ಪಲಿ ಹಾಕೊಂಡ್ ಒಳಗ್ ಬರಲ್ಲ ಉತ್ತರ ಕರ್ನಾಟಕದಲ್ಲಿ ಕೋರ್ಟ್ ಅಲ್ಲಿ ಅಷ್ಟು ಒಂದು ಪವಿತ್ರತೆ ಉಂಟು ಕೋರ್ಟ್ಗೆ ಮಾತಾಡ್ತಾ ಇದ್ವಿ ನಾವು ಅವ್ನ್ ಕೇಸ್ ಮಗುನ ಜೊತೆ ಮಾತಾ ಏನೋ ಚಾಕ್ಲೇಟ್ ಬಂದಿತ್ತು ಪಾರ್ಟಿನ ಆ ಮಗು ಕೋರ್ಟ್ ಅಪ್ಪ ಮಗು ಚಾಕ್ಲೇಟ್ ಬಂತ ನಿಂಗೆ ಚಾಕ್ಲೇಟ್ ಸಿಗ್ತಾ ಕೊಟ್ರಾಕ್ಲೇಟ್ ಕೊಟ್ರ ಅಂತ ಸ್ವೀಟ್ ಕೊಟ್ರಾ ಕುಡಿ ಒಂದು ವಿಕ್ಸ್ ಕುಡಿಯೋನಿಗೆ ಐ ಆಲ್ಸೋ ಎಗ್ರಿ ಪಾಪ ಯಾರ್ಯಾರೋ ಬಂತ ಕೋರ್ಟ್ ನಿಂದ ಯಾವ ಕೋರ್ಟ್ ಹೋಗಿದ್ಯಾ ಯಾವ್ದಾರ ಕೋರ್ಟ್ಗೆ ಇದೆ ಫಸ್ಟ್ ಕಷ್ಟ ನಾನು ಕೋರ್ಟ್ ನೋಡಿ ಚೆನ್ನಾಗಿ ಚೆನ್ನಾಗಿದ್ಯಾ ಕೋರ್ಟ್ ಏನ್ ಅನಿಸ್ತು ಅಮಿತ್ ಏನ್ ಅನಿಸ್ತು ನಿನ್ ಕೋರ್ಟ್ ಎಲ್ಲ ನೋಡಿದೆಲ್ಲ ನೀನು ಇಷ್ಟು ಲಾಯರ್ಸ್ ಎಲ್ಲ ಕೆಲಸ ಮಾಡ್ತಾರೆ ಜಡ್ಗಳು ಕೆಲಸ ಮಾಡ್ತಾರೆ ಅಲ್ವಾ ಯಾವ ಭಾಷಣ ಅದು ಮಾಡಿಲ್ವಾ ನಿಮ್ ಸ್ಕೂಲಲ್ಲಿ ಭಾಷಣ ಮಾಡಿಲ್ವಾ ಹದಿನೈದು ಜನವರಿ ಇಪ್ಪತ್ತಾರು ಅಕ್ಟೋಬರ್ ಎರಡು ಮಾಡಿಲ್ವಾ ಮಾಡಿದ್ಯಾ ಯಾರ ಕೌಟ್ ಅಲ್ಲಿ ಏನಾದ್ರು ಇಲ್ವಾ ನಿಮ್ ಕೌಟ್ ಇರ್ತಲ್ಲ ಸ್ಕೂಲಲ್ಲಿ ಅದ್ರಲ್ಲಿ ದಿವ್ಸ ಸರಿಯಾಗಿ ಓದ್ತಾ ಇದೀಯ ತಂದೆ ತಾಯಿಗೆ ನಮಸ್ಕಾರ ಮಾಡೋದು ಹಿರಿಯರಿಗೆ ನಮಸ್ಕಾರ ಮಾಡೋದು ಸ್ನಾನ ಮಾಡಿಕೊಂಡು ದಿವಸ ತಂದೆ ತಾಯಿ ನಮಸ್ ಅವ್ರಿಗೆ ಅವ್ರಿಗೆ ಸಹಾಯ ಮಾಡೋದು ಅಲ್ವಾ ಅಮ್ಮಗೆ ಸಾಮಾನು ತಂದು ಕೊಡೋದು ಅಮ್ಮ ಏನೋ ಹೇಳ್ತಾಳ ಹೋಗಿ ಬೇಗ ಹೋಗಿ ಸಕ್ರೆ ನೀನು ಸಕ್ರೆ ತಂದು ಕೊಡೋದು ಬೆಲ್ಲ ತಂದು ಕೊಡೋದು ಬೇಳೆ ತಂದು ಕೊಡೋದು ಅಪ್ಪ ಹೇಳ್ತಾರ ನನ್ನ ಚಪ್ಪಲಿ ಕಟ್ ಆಗಿದೆ ಅದನ್ನ ಹೊಲ್ಸ್ಕೊಂಬ ಅಂತ ಹೇಳ್ತಾರ ಹೊಲ್ಸ್ಕೊಂಬ ಬರೋದು ಅಪ್ಪ ಅಮ್ಮನ್ ಸೇವಾ ಮಾಡೋದು ಮಾಡಿರ್ತೀಯ ಮಾಡ್ತೀಯಾ ವೆರಿ ಗುಡ್ ಮಾಡ್ಬೇಕು ಮಾಡ್ಬೇಕು ನಿನ್ ಫ್ರೆಂಡ್ಸ್ಗೂ ಹೇಳ್ಬೇಕು ನಿಂಗೊಬ್ರು ನ್ಯಾಯಾಧೀಶ್ ಹೇಳ್ಯಾರೆ ಇಬ್ರು ನ್ಯಾಯಾಧೀಶರು ಹೇಳ್ಯಾರೆ ತಂದೆ ತಾಯಿ ಸೇವಾ ಮಾಡ್ಬೇಕು ಅಜ್ಜ ಅಜ್ಜಿ ಸೇವಾ ಮಾಡ್ಬೇಕು ಸ್ವಚ್ಛ ಇರ್ಬೇಕು ಪ್ರತಿ ದಿವ್ಸ ಓದ್ಬೇಕು ಎಲ್ಲರನ್ನು ಪ್ರೀತಿಯಿಂದ ಕಾಣ್ಬೇಕು ಜಾತಿ ಮತ ಕುಲ ಧರ್ಮ ಯಾವನು ತಲೆ ಕೆಡಿಸಬಾರದು ನಾವೆಲ್ಲರೂ ಮನುಷ್ಯರು ಪ್ರಾಣಿಗಳಿಂದ ದಯವಾಗಿ ನೋಡ್ಬೇಕು ದೇವರ ಧ್ಯಾನ ಮಾಡಬೇಕು ದೇವರಿಗೆ ಪೂಜೆ ಮಾಡ್ಬೇಕು ಅಲ್ವಾ ನಿನ್ನ ಫ್ರೆಂಡ್ಸ್ ಎಲ್ಲ ಹೇಳ್ತೀಯಾ ಯಾವತ್ ಹೇಳ್ತೀಯ ಇವತ್ತೆ ತಿಳಿದಾ ಅವ್ರಿಗೆ ಫೋನ್ ಮಾಡಿ ಹೇಳ್ತೀಯಾ ಏನು ದೇವಸ್ಥಾನ ಹೋಗ್ಬೇಕು ಹೋಗ್ಬೇಕು ಒಂದು ನಂತರ ನೋಡು ಪೋಯಮ್ಸ್ ಕೇಳಿದ್ವಿ ನಾವು ಆರನೇ ಕ್ಲಾಸ್ ನಲ್ಲಿ ಯಾವ ಪೋಯಮ್ ಇದೆ ಇಲ್ಲ ಅಂತ ಹೇಳ್ತೀವಿ ಗೊತ್ತಿದೆ ನಿಂಗೆ ಅದ್ರ ಎಲ್ಲಿಯೂ ನೀವು ಒಂದ್ ಕಡೆ ಹೆಜಿಟೇಷನ್ ಮಾಡ್ತಾ ಇದೀವಿ ಎಷ್ಟು ಪೋಯಮ್ಸ್ ಇದ್ವು ನಿಂಗೆ ಫೋರ್ಟೀನ್ ಬರೇ ತಲೆ ಬರ ಹೇಳುವ ಟೈಟಲ್ ಹೇಳಿ ಯಾವ ಒಂದೊಂದೇ ಒಂದೊಂದೇ ಲೈನ್ ಹೇಳಿ ಸಾಕು ಒಂದೇ ಲೈನ್ ಗೊತ್ತಿಲ್ಲ ಕುವೆಂಪುರಿ ಬಗ್ಗೆ ಗೊತ್ತಾ ನಿಂಗೆ ಕುವೆಂಪುರ್ ಬಗ್ಗೆ ಗೊತ್ತಿಲ್ವಾ ಇದು ಒಳ್ಳೆ ವಿಷಯ ಅಲ್ಲ ಮಹಾನ್ ಕವಿ ಅಲ್ವಾ ಅಲ್ವಾ ಜಯ ಭಾರತ ಜನನೀಯ ತನುಜಾತಿ ಕೇಳಿಯ ಅದು ಕೇಳಿಲ್ವಾ ನೀವು ಸ್ಕೂಲ್ ನಲ್ಲಿ ನಾಡಗೀತೆ ಹೇಳಿಸಲ್ವಾ ಮಾರ್ನಿಂಗ್ ಪ್ರೇಯರ್ಸ್ ನಲ್ಲಿ ಏನ್ ಹೇಳಿಸ್ತಾರೆ ನಾಡ್ಗೀತೆ ಜನಗಣಮನ ಹೇಳ್ತೀಯ ಓಕೆ ಅದ್ ನೀಂಗ್ ಹೇಳ್ಬೇಡಾನೆ ಯಾಕಂದ್ರೆ ಎಲ್ಲರೂ ಎದ್ ನಿಲ್ಕ ಹೋಗ್ ಆಗ್ತದೆ ನಾವು ಎದ್ ನಿಲ್ಕ ಹೋಗಕ್ ಆಗ್ತದೆ ಹಂಗಾಗಿ ನಮ್ಮ ರಾಷ್ಟ್ರಗೀತೆ ಅಲ್ಲ ಹಂಗಾಗಿ ನಿಮ್ಗೆ ಏನಾದ್ರು ಹೇಳೋದಿದ್ಯಾ